For more Kambala updates, please subscribe to the channel.
Ermal Rohit ಹೆಗ್ಡೆರ ರಡ್ಡ ನಮ್ಮದಲ್ಲೂ ಕಾಂತಬಾರ ಕರೆಕ್ಟ್. ಮಿಜಾರು ಹರಿಮೀನಾಕ್ಷಿ ದೊಡ್ಡ ಹರಿಯಪ್ಪ ಶೆಟ್ಟರ್ ರಡ್ಡ ನಮ್ಮದಲ್ಲೂ ಬುಧಬಾರ ಕರೆಕ್ಟ್. ಕಾಂತಬಾರ ಕರೆತ್ತ ಕಾಂತಬಾರ ಕರೆತ್ತ ಎರ್ಮಾಳ್ ರೋಹಿತ್ ಹೆಗ್ಡೆರ್ನ ರಡ್ನೇ ನಂಬರ್ದ ಹನ್ನೊಂದು ತೊಂಬತ್ನಾಲ್ಕು ಹದಿಮೂರು ಹದಿಮೂರು.
ಅಲ್ಲೇ ಕೊಂಡಾಣ ಸಾಯಿ ಸಿಡಿದಾಗಲೇ ಬೂದಾಬಾರೆ ಕರೆಕ್ಟ್. ಹಳೆಯಂಗಡಿ ಕೊಪ್ಪಳದಾಗಲೇ ಕಾಂತಾಬಾರೆ ಕರೆಕ್ಟ್. ಕಾಂತಾಬಾರೆ ಕರೆತ್ತ ಕಾಂತಾಬಾರೆ ಕರೆತ್ತ ಹಳೆಯಂಗಡಿ ಕೊಪ್ಪಳ ನಂದ ಗೋಕುಲ ಕೃತಿ ಕೃಷ್ಣ ಪೂಜಾರ ನೆರ್ಲು ಹನ್ನೆರಡು ಅರವತ್ತ ಒಂಬತ್ತು ಹದಿಮೂರು ನಲ್ವತ್ತ ಐದು.
ಚಂದ್ರಶೇಖರ ಹೊಳ್ಳರ್ನೆಲ್ಲು ಕಾಂತಬಾರೆ ಕರೆಕ್ಟ್. ಮಾರೂರು ಬಾಂಧವನೆಲ್ಲು ಬುಧಬಾರೆ ಕರೆಕ್ಟ್. ಕಾಂತಾಬಾರೆ ಕರೆತ್ತ ಕಾಂತಾಬಾರೆ ಕರೆತ್ತ ನೂಜಿಪ್ಪಾಡಿ ಚಂದ್ರಶೇಖರ ಹೊಳ್ಳರ್ನ ಕಾಂತಬಾರೆ ಕರೆಕ್ಟ್. ಕುತ್ಲೂರು ನೆಲ್ಲೆಪಲ್ಕೆ ಅಜ್ಜರಮನೆ ಪ್ರೇಮನಾಥ ಏಕ ಏಕನಾಥ ಪೂಜಾರ ನೆರ್ಲು. ಬೂದಬಾರೆ ಕರೆಕ್ಟ್. ಕಕ್ಕೆ ಬದವ ಪೆರಂಗಾಲ್ ಬಾಬು ತನಿಯಪ್ಪ ಗೌಡ ನೆರ್ಲು. ಬುಧವಾರ ಕರೆತ್ತ ಬುಧವಾರ ಕರೆತ್ತ ಕಕ್ಕೆಪದವ ಪೆರಂಗಾಲ್ ಬಾಬು ತನಿಯಪ್ಪ ಗೌಡರ್ನ ಹನ್ನೊಂದು ತೊಂಬತ್ತ ಐದು ಹದಿನಾಲ್ಕು ಅರವತ್ತ ಮೂರು.
ಹೊಸ್ಮಾರ್ ಸೂರ್ಯ ಶ್ರೀ ರತ್ನ ಸದಾಶಿವ ಶೆಟ್ಟರ್ ನೆರ್ಲು ಕಾಂತಾಬಾರೆಡ್. ಹಂಡೇಲ್ ಕೊಪ್ಪಳ ಶುಭಕರ ಸುಜಿತ್ ಪೂಜಾರ ನೆರ್ಲು ಬೂದಾಬಾರೆ ಕರೆಟ್. ಬೂದಾಬಾರೆ ಕರೆತ್ತ ಬೂದಾಬಾರೆ ಕರೆತ್ತ ಬೂದಾಬಾರೆ ಕರೆತ್ತ ಹಂಡೇಲ್ ಕೊಪ್ಪಳ ಶುಭಕರ ಸುಜಿತ್ ಪೂಜಾರ ನೆರ್ಲು ಹನ್ನೆರಡು ಎಪ್ಪತ್ತೆರಡು ಹನ್ನೆರಡು ಎಪ್ಪತ್ತ ಐದು. ಆ ಬೋಳದ ಗುತ್ತು ಸತೀಶ್ ಶೆಟ್ಟನ ಒಂಜಿನ ನಂಬರ್ ದೆರ್ಲು ಕಾಂತಾಬಾರೆಡ್. ಕಟೀಲ್ ಕೊಡತಿರು ಕಿನ್ನೆಚ್ಚು ಲತಾ ಪ್ರಸಾದ್ ಶೆಟ್ಟನ ಒಂಜಿನ ನಂಬರ್ ದೆರ್ಲು ಬೂದಾಬಾರೆಡ್. ಕಾಂತಾಬಾರೆ ಕರೆತ್ತ ಕಾಂತಾಬಾರೆ ಕರೆತ್ತ ಕಾಂತಾಬಾರೆ ಕರೆತ್ತ ಬೋಳದ ಗುತ್ತು ಸತೀಶ್ ಶೆಟ್ಟನ ಒಂಜಿನ ನಂಬರ್ ದೆರ್ಲು ಹನ್ನೊಂದು ತೊಂಬತ್ತೈದು ಹನ್ನೆರಡು ಐವತ್ತಾರು.
ಸ್ವಾಗತ ಮಲ್ಪೊಡು.
ಮಂಗಳೂರು ಮರಕಡ ಬಾಯಿ ಆಡಿದಕ್ಲು ಬೂದಾಬಾರೆಡ್. ದಕ್ಷಿಣ ಕನ್ನಡ ಹಾಲು ಉತ್ಪಾದಕರ ಒಕ್ಕೂಟದಕ್ಲು ಕಾಂತಾಬಾರೆ ಕರೆಟ್.
ಬೂದಾಬಾರ ಕರೆತ್ತ ಬೂದಾಬಾರ ಕರೆತ್ತ ಬೂದಾಬಾರ ಕರೆತ್ತ ಮಂಗಳೂರು ಮರಕಡ ಬಾಯಾಡಿ ಮನೆ ಶಾಂತ ಸಂಜಯ್ ಶೆಟ್ಟರ್ನೆರ್ಲು ಹನ್ನೊಂದು ತೊಂಬತ್ತೈದು ಹನ್ನೆರಡು ಇಪ್ಪತ್ತೆಂಟು. ಮಿಜಾರು ಹರಿಮೀನಾಕ್ಷಿ ತೋಟದ ಕುಲು ಕಾಂತಾಬಾರೆಡ್ ಬೋಳದ ಗುತ್ತು ಸಿ ಬೂದಾಬಾರ ಕರೆಟ್. ಬೂದಾಬಾರ ಕರೆತ್ತ ಬೂದಾಬಾರ ಕರೆತ್ತ ಬೂದಾಬಾರ ಕರೆತ್ತ ಬೋಳದ ಗುತ್ತು ಸತೀಶ್ ಶೆಟ್ಟನ ಮೂಜನೇ ನಂಬರ್ ದೇರ್ಲು ಹನ್ನೆರಡು ಹದಿನೆಂಟು ಹನ್ನೆರಡು ಇಪ್ಪತ್ತೊಂದು. ಬಳುವಾಯಿ ಖಂಡಿಗೆ ದಕ್ಕಲು ಬೂದಾಬಾರೆಡು ಮುಡಾರ್ ಬಜ್ಜಿಗೋಳಿ ದಕ್ಕಲು ಕಾಂತಾಬಾರ ಕರೆಟ್. ಬೂದಾಬಾರ ಕರೆತ ಬೂದಾಬಾರ ಕರೆತ ಬೂದಾಬಾರ ಕರೆತ ಬಳುವಾಯಿ ಖಂಡಿಗೆ ಬಾಳಿಕೆ ಮನೆ ರತ್ನಾಕರ ಶೆಟ್ಟರ್ನೆರ್ಲು ಹನ್ನೆರಡು ಎಂಬತ್ತು ಹದಿಮೂರು. ಆ ಸುರತ್ಕಲ್ ಖಂಡಿಗೆ ಕುಸುಮಾಕರ ಸುವರ್ಣರ್ನೆರ್ಲು ಕಾಂತಾಬಾರೆಡ್ ಕೊಂಡಾಣ ರೇವತಿ ನಿಶಾ ಸುಧೀರ್ ಶೆಟ್ಟರ್ನೆರ್ಲು ಬೂದಾಬಾರೆಡ್. ಕಾಂತಾಬಾರೆ ಕರೆತ ಕಾಂತಾಬಾರೆ ಕರೆತ ಅಣ್ಣ ಒಟ್ಟಿ ಏತ್ ಬೆಟ್ಟ ಹಾಕ್ಯಾರಿ ನಿಕ್ಲ್ವ ವಾಸಿ ಮೇಡ್ದು ಬರ್ಪಾರಿ ನಿಕ್ಲೆ ಪೂಜಾರನೆ ಇಲ್ಲದ ಇರ್ಲು ಬೂದಾಬಾರೆ ಕರೆಕ್ಟ್. ಬೂದಾಬಾರೆ ಕರೆತ ಬೂದಾಬಾರೆ ಕರೆತ ಕೋಟಮಣೂರು ಪಡುಕರೆ ದಿವಂಗತ ಶೀನ ಪೂಜಾರನೆಲ್ಲದರ್ಲು ಹನ್ನೆರಡು ಅರವತ್ತೊಂಬತ್ತು ಹನ್ನೆರಡು ತೊಂಬತ್ತು. ಮಾಣಿ ಹರೀಶ್ ಶೆಟ್ಟರ್ನ ರಡರ ನಂಬರ್ದಲ್ಲೂ ಬೂದಾಬಾರೆಡ್ ಬೋಳದ ಸತೀಶ್ ಶೆಟ್ಟರ್ನ ರಡರ ನಂಬರ್ದಲ್ಲೂ ಕಾಂತಾಬಾರೆಡ್. ಕಾಂತಾಬಾರ ಕರೆತ್ತ ಕಾಂತಾಬಾರ ಕರೆತ್ತ ಕಾಂತಾಬಾರ ಕರೆತ್ತ ಬೋಳದ ಗುತ್ತು ಸತೀಶ್ ಶೆಟ್ಟರ್ನ ರಡ ನಂಬರ್ದಲ್ಲೂ ಹನ್ನೆರಡು ಎಪ್ಪತ್ತಾರು ಹದಿಮೂರು ಎಪ್ಪತ್ಮೂರು.